ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಮುಂದೆ ಬರುವಂತಹ TET ಪರೀಕ್ಷೆಗೆ ಹಾಗೆಯೇ HSTR, GPSTR ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಒಳ್ಳೊಳ್ಳೆ ಪ್ರಶ್ನೋತ್ತರಗಳನ್ನು ಈ ವಿಡಿಯೋ ಒಳಗೊಂಡಿರುತ್ತೆ ಅಂತ ಹೇಳ್ತಾ, ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಸಹಭಾಗಿ ಅವಲೋಕನದ ಪ್ರಮುಖ ಮಿತಿ ಎಂದರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸಹಭಾಗಿ ಅವಲೋಕನ ಅಂತ ಅಂದರೆ ಏನು ಅನ್ನೋದನ್ನು ನಾವಿಲ್ಲಿ ಮೊದಲಿಗೆ ತಿಳ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಸೊ ಸಹಭಾಗಿ ಅವಲೋಕನ ಅನ್ನುವಂತಹ ಒಂದು ವರ್ಡ್ ಏನಿದೆ ಅದನ್ನು ನಾವು ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ವ್ಯಾಖ್ಯಾನ ಮಾಡ್ತೀವಿ. ಆದರೆ ಸಾಮಾನ್ಯವಾಗಿ ಸಹಭಾಗಿ ಅಂತಂದರೆ ಏನು? ಒಟ್ಟಾಗಿ ಪಾಲ್ಗೊಳ್ಳುವವರು ಅಥವಾ ಭಾಗಿಯಾಗುವವರು. ಇಂಗ್ಲೀಷ್ನಲ್ಲಿ ಹೇಳೋದಾದರೆ ಪಾರ್ಟಿಸಿಪೆಂಟ್ಸ್ ಅಂತ ಹೇಳಿ ಕರಿತೀವಿ ಅಥವಾ ಕೊಲ್ಯಾಬೊರೇಟರ್ಸ್ ಅಂತ ಹೇಳಿ ಕರಿತೀವಿ. ಇನ್ನು ಅವಲೋಕನ ಅಂತ ಹೇಳಿದ್ರೆ ವಿಮರ್ಶಾತ್ಮಕವಾಗಿ ನೋಡಿ ವಿಶ್ಲೇಷಿಸ್ತಕ್ಕಂತಹ ಒಂದು ಕ್ರಿಯೆ. ಫಾರ್ ಎಕ್ಸಾಂಪಲ್ ಇಂಗ್ಲೀಷ್ನಲ್ಲಿ ನಾವು ಅಬ್ಸರ್ವೇಷನ್ ಅಂತ ಹೇಳ್ತೀವಿ, ರಿವ್ಯೂ ಅಂತ ಹೇಳ್ತೀವಿ, ಇವ್ಯಾಲ್ಯುಯೇಷನ್ ಮೌಲ್ಯಮಾಪನ ಮಾಡೋದು ಅಂತ ಹೇಳ್ತೀವಿ. ಸೊ ಹೀಗಾಗಿ ಸಹಭಾಗಿ ಅವಲೋಕನ ಅಂತ ಹೇಳಿದ್ರೆ ಒಟ್ಟಾಗಿ ಭಾಗವಹಿಸುವವರು ಒಂದೇ ಸಮಯದಲ್ಲಿ ಯಾವುದಾದ್ರೂ ಒಂದು ಕ್ರಿಯೆ ಅಥವಾ ಆ ಒಂದು ಕಾರ್ಯವಿಧಾನವನ್ನು ವಿಮರ್ಶಾತ್ಮಕವಾಗಿ ಗಮನಿಸಿ ಅದರ ಬಗ್ಗೆ ಇವ್ಯಾಲ್ಯುಯೇಟ್ ಅಥವಾ ಮೌಲ್ಯಮಾಪನ ಮಾಡ್ತಕ್ಕಂತಹ ಒಂದು ಪ್ರಕ್ರಿಯೆಯನ್ನು ನಾವು ಏನಂತ ಹೇಳಿ ಕರಿತೀವಿ? ಸಹಭಾಗಿ ಅವಲೋಕನ ಅಂತ ಹೇಳಿ ಕರಿತೀವಿ. ಇನ್ನು ನಮ್ಮ ಶಿಕ್ಷಣ ಕ್ಷೇತ್ರ ಅಂತ ಬಂದಾಗ ಶಿಕ್ಷಣ ಕ್ಷೇತ್ರದಲ್ಲಿ ಸಹಭಾಗಿ ಅವಲೋಕನ ಅಂತಂದರೆ ಟೀಚರ್ಸ್ ಆಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಇನ್ನಿತರ ಪಾಲುದಾರರು ಒಟ್ಟಾಗಿ ಸೇರಿಕೊಂಡು ಶಿಕ್ಷಣದ ಒಂದು ಗುಣಮಟ್ಟವನ್ನು ಅವಲೋಕನೆ ಮಾಡ್ತಾರೆ, ವಿಶ್ಲೇಷಣೆ ಮಾಡ್ತಾರೆ, ಹಾಗೆ ಸುಧಾರಣೆಗೋಸ್ಕರ ಸಲಹೆಯನ್ನು ನೀಡ್ತಾರೆ. ಸೊ ಇದನ್ನು ನಾವೇನಂತ ಹೇಳಿ ಕರಿಬಹುದು? ಸಹಭಾಗಿ ಅವಲೋಕನ ಅಂತ ಹೇಳಿ ಕರಿಬಹುದು. ಸೊ ಇಲ್ಲಿ ಸಹಭಾಗಿ ಅವಲೋಕನದ ಪ್ರಮುಖ ಮಿತಿ ಅಂತ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಯಾವ್ದಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಆನ್ಸರ್ ಇದಕ್ಕೆ? Option 1, 2, 3, 4. So guess ಮಾಡಿದ್ದೀರಾ ಅಲ್ವಾ ಉತ್ತರನ? ಆಪ್ಷನ್ 2, ಅವಲೋಕನಕ್ಕೆ ಒಳಪಟ್ಟಂತಹ ವ್ಯಕ್ತಿ ಸ್ವಾಭಾವಿಕ ವರ್ತನೆ ತೋರದೇ ಇರ್ತಕ್ಕಂಥದ್ದು. ಸೊ ಆ ಒಂದು ಅವಲೋಕನಕ್ಕೆ ಒಳಪಟ್ಟಿರ್ತಕ್ಕಂತಹ ಅಥವಾ ಆ ಗುಂಪಿನಲ್ಲಿ ಇರುವಂತಹ ಒಬ್ಬ ವ್ಯಕ್ತಿ ಬೇರೆಯವರಿಗಿಂತ ವಿಭಿನ್ನ ರೀತಿಯಾದಂತಹ ಒಂದು ವರ್ತನೆಯನ್ನ ತೋರುವಂಥದ್ದು ಅಥವಾ ಸಾಮಾನ್ಯವಾಗಿ ಅಥವಾ ಸ್ವಾಭಾವಿಕ ವರ್ತನೆಯನ್ನು ತೋರಿಸದೇ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಏನಂತ ಹೇಳಿ ಕರಿತೀವಿ? ಸಹಭಾಗಿ ಅವಲೋಕನ ಅಂತ ಹೇಳಿ ಕರೆಯುವಂಥದ್ದು, ಅದರ ಒಂದು ಮಿತಿ. ಓಕೆ, ನೆಕ್ಸ್ಟ್ ಇನ್ನು ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ಅವಲೋಕಿತ ವರ್ತನೆಗೆ ಒತ್ತು ನೀಡುವ ಮನೋವಿಜ್ಞಾನದ ಸಂಪ್ರದಾಯವನ್ನ ಹೀಗೆ ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಸೊ ಅವಲೋಕಿತ ವರ್ತನೆಗೆ ಒತ್ತು ನೀಡ್ತಕ್ಕಂತಹ ಒಂದು ಮನೋವಿಜ್ಞಾನದ ಸಂಪ್ರದಾಯವನ್ನು ನಾವು ಏನಂತ ಹೇಳಿ ಕರಿತೀವಿ ಅಂತ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಗೆಸ್ಟಾಲ್ಟ್ ವಾದ ಆಗಿರ್ಬೋದು, ವರ್ತನವಾದ ಆಗಿರ್ಬೋದು, ಮಾನವತಾವಾದ ಹಾಗೆ ರಚನಾವಾದ ಅಂತ ಹೇಳಿ 4 ಆಯ್ಕೆಗಳನ್ನ ಕೊಟ್ಟಿದ್ದಾರಲ್ವಾ. ಸೊ ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ 2 ವರ್ತನವಾದ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮೂರನೇ ಪ್ರಶ್ನೆ ನೋಡಿ ಇಲ್ಲಿ, ವ್ಯಾಟ್ಸನ್ ರವರು ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನ ಯಾವ ಅಧ್ಯಯನವಾಗಿದೆ? ಜೆ.ಬಿ. ವ್ಯಾಟ್ಸನ್ ರವರ ಪ್ರಕಾರ ಈ ಒಂದು ಮನೋವಿಜ್ಞಾನ ಯಾವುದರ ಅಧ್ಯಯನವಾಗಿದೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ 1 ಆತ್ಮ, 2 ವರ್ತನೆ, 3 ಪ್ರಜ್ಞಾವಸ್ಥೆ, 4 ಮನಸ್ಸು ಅಂತ ಇದೆ. ಸೊ ಇವರ ಪ್ರಕಾರ ಏನಿರ್ಬೋದು ಹಾಗಾದರೆ ಮನೋವಿಜ್ಞಾನ ಏಂದ್ರ ಒಂದು ಅಧ್ಯಯನ ಆಗಿದೆ ಅಂತ ಹೇಳಿದ್ರೆ ಆಪ್ಷನ್ 2 ವರ್ತನೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ನಾಲ್ಕನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿ ತನ್ನ ಮಾನಸಿಕ ಚಟುವಟಿಕೆಗಳನ್ನು ಮತ್ತು ಭಾವನೆಗಳನ್ನು ಸ್ವಂತ ತಾನೇ ಮಾನಸಿಕವಾಗಿ ಅಧ್ಯಯನ ಮಾಡೋದನ್ನ ಏನಂತ ಹೇಳಿ ಕರೀತಾರೆ ಅನ್ನೋದು ಪ್ರಶ್ನೆಯಾಗಿದೆ. ಆಯ್ಕೆಗಳು ನೋಡಿ ಇಲ್ಲಿ ಬಹಿರ್ಮುಖಿ, ಅಂತರಾವಲೋಕನ, ವೀಕ್ಷಣೆ, ಅಂತರ್ಮುಖಿ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 2 ಅಂತರಾವಲೋಕನ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಸ್ನೇಹಿತರೆ, ಇಲ್ಲಿ ಅಂತರ ಅಂತ ಹೇಳಿದ್ರೆ ಒಳಗೆ ಅಥವಾ ಅಂತರಂಗ, ಅವಲೋಕನ ಅಂತ ಹೇಳಿದ್ರೆ ಅಬ್ಸರ್ವೇಷನ್, ಗಮನಿಸೋದು, ಪರಿಶೀಲನೆ ಮಾಡೋದು, ವಿಶ್ಲೇಷಣೆ ಮಾಡೋದು ಅಂತ ಹೇಳ್ತೀವಿ. ಸೊ ಹೀಗಾಗಿ ಅಂತರ ಅವಲೋಕನ ಅಂತ ಹೇಳಿದ್ರೆ ತಾನು ಅನುಭವಿಸ್ತಾ ಇರ್ತಕ್ಕಂತಹ ಅಥವಾ ಒಬ್ಬ ವ್ಯಕ್ತಿ ಅನುಭವಿಸ್ತಾ ಇರ್ತಕ್ಕಂತಹ ಭಾವನೆಗಳು, ಯೋಚನೆಗಳಾಗಿರ್ಬೋದು, ಹಾಗೆಯೇ ಆಲೋಚನೆಗಳು ಮತ್ತು ಮನಸ್ಸಿನ ಒಳಗಿನ ಸ್ಥಿತಿಗಳನ್ನು ತಾನು ಸ್ವತಃ ಗಮನಿಸಿ ಅದನ್ನು ಅವಲೋಕನ ಮಾಡ್ತಕ್ಕಂತಹ ಒಂದು ಮಾನಸಿಕ ಕ್ರಿಯೆಯನ್ನು ನಾವು ಅಂತರಾವಲೋಕನ ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ಇವಾಗ ನೀವು ಖುಷಿಯಾಗಿದ್ದಾಗ ಅಥವಾ ತುಂಬ ತೊಂದರೆಯನ್ನು ಅನುಭವಿಸ್ತಾ ಇದ್ದೀರಾ, ತುಂಬ ಕೋಪ ಮಾಡ್ಕೊಂಡಿದ್ದೀರಾ, ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ಬಿಟ್ಟಿದ್ದೀರಾ, ಆ ಕ್ಷಣದಲ್ಲಿ ನೀವು ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ತೀರಾ, ನಾನು ಯಾಕಿಂಥ ಭಾವನೆಯನ್ನು ಅನುಭವಿಸ್ತಾ ಇದ್ದೀನಿ ಅಂತ ನಿಮ್ಮ ಒಳಗಿನ ಭಾವನೆಗಳನ್ನು ನೀವೇ ಅಬ್ಸರ್ವ್ ಮಾಡ್ತೀರಲ್ಲ, ಸೊ ಇದನ್ನು ಅಂತರಾವಲೋಕನ ಅಂತ ಹೇಳಿ ಕರಿತೀವಿ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಐದನೇ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನ ಮೂಲವಾಗಿ ಚರ್ಚಿಸುವ ಅಂಶವೆಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, ಶೈಕ್ಷಣಿಕ ಮನೋವಿಜ್ಞಾನ ಮೂಲವಾಗಿ ಚರ್ಚಿಸುವ ಅಂಶವೆಂದರೆ ಡ್ಯಾಶ್ ಅಂತ ಹೇಳಿ ಪ್ರಶ್ನೆ ಕೇಳಿರುವಂಥದ್ದು. ಐದನೇ ಪ್ರಶ್ನೆಗೆ ಆಯ್ಕೆಗಳನ್ನ ನೋಡ್ತಾ ಇದ್ದೀರಲ್ಲ, ಸೊ ಆಯ್ಕೆಗಳನ್ನ ಗೆಸ್ ಮಾಡಿದ್ದೀರಾ ಕೂಡ. ಆಪ್ಷನ್ 1, 2, 3, 4, 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತಂದ್ರೆ ಬೋಧನಾ ಕಲಿಕಾ ಪ್ರಕ್ರಿಯೆ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ, ಆರನೇ ಪ್ರಶ್ನೆ, ಈ ಕೆಳಗಿನ ಯಾವ ಜ್ಞಾನದ ಶಾಖೆಯಲ್ಲಿ ಮಾನವರ ಮತ್ತು ಪ್ರಾಣಿಗಳ ವರ್ತನೆಯನ್ನ ಅಧ್ಯಯನ ಮಾಡೋದಿಲ್ಲ? ಯಾವ ಶಾಖೆಯಲ್ಲಿ ಪ್ರಾಣಿಗಳು ಮತ್ತು ಮಾನವರ ಒಂದು ವಿಚಾರವಾಗಿ ಅಥವಾ ವರ್ತನೆಯನ್ನ ಕುರಿತು ಅಧ್ಯಯನ ಮಾಡೋದಿಲ್ಲ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಯ್ಕೆಗಳನ್ನ ನೋಡಿ, ಸಮಾಜಶಾಸ್ತ್ರ, ಮನೋವಿಜ್ಞಾನ, ಮಾನವಶಾಸ್ತ್ರ ಮತ್ತು ಭಾಷಾಶಾಸ್ತ್ರ ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ? ಇದು ಬಹಳ ಈಸಿ ಪ್ರಶ್ನೆ, ನೋಡಿದ ತಕ್ಷಣ ಉತ್ತರ ಹೇಳ್ಬಿಡ್ಬೋದು. ಸೊ ಆಯ್ಕೆ 4 ಭಾಷಾಶಾಸ್ತ್ರ ಅಂತ ಬಂದಾಗ ನಾವಿದ್ರಲ್ಲಿ ಮಾನವರ ಮತ್ತು ಪ್ರಾಣಿಗಳ ವರ್ತನೆಯ ಬಗ್ಗೆ ನಾವು ಯಾವುದೇ ಕಾರಣಕ್ಕೂ ಅಧ್ಯಯನ ಮಾಡೋದಿಲ್ಲ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಏಳನೇ ಪ್ರಶ್ನೆ, ಪ್ರಾಯೋಗಿಕ ವಿಧಾನದಲ್ಲಿ ನಾವು ಬಳಸುವಂತಹ ಚರಾಂಶಗಳಲ್ಲಿ ಅನುಕ್ರಮವಾಗಿ ಉದ್ದೀಪನ ಮತ್ತು ಅನುಕ್ರಿಯೆಗಳು ಯಾವುವು ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, ಪ್ರಾಯೋಗಿಕ ವಿಧಾನದಲ್ಲಿ ನಾವು ಬಳಸುವ ಚರಾಂಶಗಳಲ್ಲಿ ಅನುಕ್ರಮವಾಗಿ ಉದ್ದೀಪನ ಮತ್ತು ಅನುಕ್ರಿಯೆಗಳು ಯಾವುವು ಅಂತ ಪ್ರಶ್ನೆ ಕೇಳಿರುವಂಥದ್ದು.
ಸೊ ನೋಡಿ ಇಲ್ಲಿ ಆಯ್ಕೆ 1, 2, 3, 4, ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 4 ಸ್ವತಂತ್ರ ಚರಾಂಶ ಮತ್ತು ಪರತಂತ್ರ ಚರಾಂಶ. ಸ್ನೇಹಿತರೆ, ಪ್ರಾಯೋಗಿಕ ವಿಧಾನ, ಎಕ್ಸ್ಪಿರಿಮೆಂಟಲ್ ಮೆಥಡ್ ಅನ್ನೋದು ಸೈನ್ಸಲ್ಲಿ, ಅದರಲ್ಲೂ ವಿಶೇಷವಾಗಿ ಮನೋವಿಜ್ಞಾನದಲ್ಲಿ ಹೆಚ್ಚು ಬಳಸ್ತಕ್ಕಂತಹ ಒಂದು ಸಂಶೋಧನಾ ವಿಧಾನ ಆಗಿರುತ್ತೆ. ಸೊ ಇದರಲ್ಲಿ ಉದ್ದೀಪನ, ಇಂಗ್ಲೀಷ್ನಲ್ಲಿ ನಾವು ಸ್ಟಿಮ್ಯುಲಸ್ ಅಂತ ಹೇಳಿ ಕರಿತೀವಿ. ಸೊ ಇದರಲ್ಲಿ ಒಂದು ಉದ್ದೀಪನ ನೀಡಲಾಗುತ್ತೆ ಮತ್ತು ಅದರ ಪ್ರತಿಯಾಗಿ ಸಂಭವಿಸುವಂತಹ ಒಂದು ಅನುಕ್ರಿಯೆ, ಅದನ್ನು ನಾವು ಇಂಗ್ಲೀಷ್ನಲ್ಲಿ ರೆಸ್ಪಾನ್ಸ್ ಅಂತ ಹೇಳ್ತೀವಿ. ಅನುಕ್ರಿಯೆಯನ್ನು ನಾವೇನು ಮಾಡ್ತೀವಿ, ಮೆಷರ್ ಮಾಡ್ತೀವಿ. ಸೊ ಹಾಗಾಗಿ ಸ್ಟಿಮ್ಯುಲಸ್ ಅಂತಕ್ಕಂಥದ್ದು ಉದ್ದೀಪನ ಇಲ್ಲಿ ಇಂಡಿಪೆಂಡೆಂಟ್ ವೇರಿಯೇಬಲ್ ಆಗಿರುತ್ತೆ. ಇಂಡಿಪೆಂಡೆಂಟ್ ವೇರಿಯೇಬಲ್ ಅಂತಂದರೆ ಸ್ವತಂತ್ರ ಚರಾಂಶವಾಗಿರುತ್ತೆ. ಇನ್ನು ಎರಡನೇದಾಗಿ ಅನುಕ್ರಿಯೆ ಅಂತ ಬಂದಾಗ ರೆಸ್ಪಾನ್ಸ್, ಅದು ಡಿಪೆಂಡೆಂಟ್ ವೇರಿಯೇಬಲ್ ಆಗಿರುತ್ತೆ. ಸೊ ನೀವು ಇದನ್ನು ಏನು ನೆನಪಲ್ಲಿ ಇಟ್ಕೋಬೇಕು. ಚರಾಂಶಗಳಲ್ಲಿ ಉದ್ದೀಪನ ಮತ್ತು ಅನುಕ್ರಿಯೆಗಳು ಏನು ಅಂತ ಕೇಳಿದಾಗ ಇದು ಇಂಡಿಪೆಂಡೆಂಟ್ ವೇರಿಯೇಬಲ್ ಆಗಿರುತ್ತೆ ಉದ್ದೀಪನ, ಅನುಕ್ರಿಯೆ ಅಂತಕ್ಕಂಥದ್ದು ಡಿಪೆಂಡೆಂಟ್ ವೇರಿಯೇಬಲ್ ಆಗಿರುತ್ತೆ. ಸೊ ಇನ್ನು ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ 8ನೇ ಪ್ರಶ್ನೆ, ಅಂತರ್ವೀಕ್ಷಣೆ ವಿಧಾನವನ್ನು ಟೀಕಿಸಿದ ಮನೋವಿಜ್ಞಾನಿಗಳು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಎಷ್ಟನೇ ಪ್ರಶ್ನೆ ಇದು? 8ನೇ ಪ್ರಶ್ನೆ. 8ನೇ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಇದ್ದಾವೆ: ವರ್ತನವಾದ, ರಚನಾವಾದ, ಗೆಸ್ಟಾಲ್ವಾದ, ಮಾನವತಾವಾದ. ಸೊ ಅಂತರ್ವೀಕ್ಷಣೆ ವಿಧಾನವನ್ನ ಟೀಕೆ ಮಾಡಿದಂತಹ ಮನೋವಿಜ್ಞಾನಿಗಳು ಯಾರಿರ್ಬೋದು? ಹಾಗಾದ್ರೆ ನಿಮ್ಮ ಪ್ರಕಾರ ಆಯ್ಕೆಗಳನ್ನ ನೋಡಿ ಆನ್ಸರ್ನ ಗೆಸ್ ಮಾಡಿದ್ದೀರಾ ಅಲ್ವಾ? ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 1 ವರ್ತನವಾದ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ವರ್ತನವಾದ is the right answer. ಸ್ನೇಹಿತರೆ, ಅಂತರ್ವೀಕ್ಷಣೆ ವಿಧಾನದ ಬಗ್ಗೆ ಹೇಳಬೇಕಂತಂದ್ರೆ ಇದನ್ನ ನಾವು ಇಂಗ್ಲಿಷ್ನಲ್ಲಿ ಇಂಟ್ರೋಸ್ಪೆಕ್ಷನ್ ಮೆಥಡ್ ಅಂತ ಹೇಳಿ ಕರಿತೀವಿ. ಅಂತರ್ವೀಕ್ಷಣೆ ವಿಧಾನ ಅಂತಕ್ಕಂಥದ್ದು ಪ್ರಾಚೀನ ಮನೋವಿಜ್ಞಾನದಲ್ಲಿ ಬಹುಮಾನ್ಯವಾದಂತಹ ಒಂದು ಪ್ರಾರಂಭಿಕ ವಿಧಾನ ಆಗಿರುತ್ತೆ. ಈ ಒಂದು ಅಂತರ್ವೀಕ್ಷಣೆ ವಿಧಾನದ ಮುಖಾಂತರ ಏನು ಮಾಡ್ತಾರೆ, ಒಬ್ಬ ವ್ಯಕ್ತಿಯ ಮನಸ್ಥಿತಿಗಳನ್ನು ಹಾಗೆ ಆತನ ಸ್ವಂತ ಅನುಭವದ ಆಧಾರದಲ್ಲಿ ಪರಿಶೀಲನೆ ಮಾಡಲಾಗ್ತಿತ್ತು. ಆದರೆ ಈ ಒಂದು ವಿಧಾನವನ್ನು ಕಡಿದಿಡುವಂತೆ ಟೀಕಿಸಿದಂತಹ ಹಲವಾರು ಮನೋವಿಜ್ಞಾನಿಗಳು ಇದ್ದಾರೆ, ಅವರೇ ವರ್ತನವಾದಿಗಳು. ಸೊ ವರ್ತನವಾದಿಗಳು ಅಂತ ಬಂದಾಗ ಯಾರು ಬರ್ತಾರೆ? ಜಾನ್ ಬಿ ವ್ಯಾಟ್ಸನ್ ಬರ್ತಾರೆ, BF Skinner ಬರ್ತಾರೆ, ಹಾಗೆಯೇ ಇವಾನ್ ಪಾವ್ಲೋವ್ ಬರ್ತಾರೆ, ವಿಲಿಯಂ ಜೇಮ್ಸ್ ಬರ್ತಾರೆ. ಸೊ ಇವರೆಲ್ಲರೂ ಈ ಒಂದು ಅಂತರ್ವೀಕ್ಷಣೆ ವಿಧಾನವನ್ನು ಏನು ಮಾಡ್ತಾರೆ, ಟೀಕೆ ಮಾಡ್ತಾರೆ. ಸೊ ಹಾಗಾಗಿ ವರ್ತನವಾದ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಒಂದು ಟೀಕೆಯನ್ನು ನಾನು ನಿಮಗೆ ಹೇಳಬಲ್ಲೆ. ಜಾನ್ ಬಿ ವ್ಯಾಟ್ಸನ್ ರವರು ಇವರು ವರ್ತನವಾದದ ಸಂಸ್ಥಾಪಕರಾಗಿರ್ತಾರೆ, ಫೌಂಡರ್ ಆಫ್ ಬಿಹೇವಿಯರಿಸಮ್. ಸೊ ಇವ್ರು ಏನು ಹೇಳ್ತಾರೆ ಅಂತಂದರೆ, ಅಂತರ್ವೀಕ್ಷಣೆ ವೈಜ್ಞಾನಿಕವಾಗಿರಲಿಲ್ಲ, ಅದನ್ನು ವೈಯಕ್ತಿಕ ಅನುಭವ ಆಗಿರುತ್ತೆ. ಇದು ಪರೀಕ್ಷಿತ ಮತ್ತು ನಿಖರವಾಗಿರುವಂತಹ ಪುನರಾವೃತ್ತಿಯಾಗುವಂತಹ ಒಂದು ವಿಧಾನ ಅಲ್ಲ. ಸೊ ಅವರವರ ನಂಬಿಕೆ, ವೈಜ್ಞಾನಿಕ ಅಧ್ಯಯನ, ಬಾಹ್ಯ ನಡವಳಿಕೆಯನ್ನು ಆಧರಿಸಿರಬೇಕು, ಒಳಗಿನ ಭಾವನೆಗಳನ್ನು ಅಲ್ಲ ಅಂತ ಹೇಳಿ ಅಂತರ್ವೀಕ್ಷಣ ವಿಧಾನವನ್ನು ಜಾನ್ ಬಿ ವ್ಯಾಟ್ಸನ್ ರವರು ಬಹಳ ಕಟುವಾಗಿ ಟೀಕೆ ಮಾಡಿರುವಂಥದ್ದು. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ, 9ನೇ ಪ್ರಶ್ನೆ, ಮನೋವಿಜ್ಞಾನದ ಈ ಕೆಳಗಿನ ಯಾವ ಶಾಖೆ ಮಾನಸಿಕ ತೊಂದರೆಗಳ ಕಾರಣಗಳನ್ನು ಪತ್ತೆ ಹಚ್ಚುವ ಬಗ್ಗೆ ಚರ್ಚಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ಆಯ್ಕೆಗಳನ್ನು ಈ ರೀತಿ ಕೊಟ್ಟಿದ್ದಾರೆ. ಶೈಕ್ಷಣಿಕ ಮನೋವಿಜ್ಞಾನ, ಸಾಮಾನ್ಯ ಮನೋವಿಜ್ಞಾನ, ಸಲಹಾ ಮನೋವಿಜ್ಞಾನ, ಚಿಕಿತ್ಸಾ ಮನೋವಿಜ್ಞಾನ. ಸೊ ಎಷ್ಟನೇ ಪ್ರಶ್ನೆ ಇದು? 9ನೇ ಪ್ರಶ್ನೆ. 9ನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಏನು ಹಾಗಾದ್ರೆ? ಆಪ್ಷನ್ 4 ಚಿಕಿತ್ಸಾ ಮನೋವಿಜ್ಞಾನ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ 10ನೇ ಪ್ರಶ್ನೆ, ಪ್ರಾಯೋಗಿಕ ವಿಧಾನದಲ್ಲಿ ಕಾರ್ಯಕಾರಣ ಸಂಬಂಧವನ್ನ ಅಧ್ಯಯನ ಮಾಡಲಾಗುತ್ತೆ. ಇಲ್ಲಿ ಕಾರಣ ಎನ್ನುವುದು ಯಾವುದಕ್ಕೆ ಸಮವಾಗಿದೆ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಯಾವುದಕ್ಕೆ ಈಕ್ವಲ್ ಆಗಿದೆ ಅಂತ. ಪರತಂತ್ರ ಚರಾಂಶ, ನಿಯಂತ್ರಿತ ಚರಾಂಶ, ಸ್ವತಂತ್ರ ಚರಾಂಶ, ಮಧ್ಯವರ್ತಿ ಚರಾಂಶ. ಯಾವ್ದಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಎಸ್, ಆಪ್ಷನ್ 3 ಸ್ವತಂತ್ರ ಚರಾಂಶ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ 11ನೇ ಪ್ರಶ್ನೆ ನೋಡಿ, ಶೈಕ್ಷಣಿಕ ಮನೋವಿಜ್ಞಾನದ ಪ್ರಭಾವದಿಂದ ಶಿಕ್ಷಣದಲ್ಲಿ ಮೂಡಿಬಂದ ಅತ್ಯಂತ ಪ್ರಮುಖ ಬದಲಾವಣೆ ಅಂದರೆ ಏನು? ಸೊ ಈ ಒಂದು ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿಯ ಒಂದು ಎಫೆಕ್ಟಿಂದ Education ಫೀಲ್ಡಲ್ಲಿ ಆದಂತಹ ಒಂದು ಪ್ರಮುಖ ಬದಲಾವಣೆ ಏನು ಅನ್ನೋದು ಪ್ರಶ್ನೆ ಆಗಿರುತ್ತೆ. 11ನೇ ಪ್ರಶ್ನೆ ನೋಡಿ ಇಲ್ಲಿ ಆಪ್ಷನ್ 1, 2, 3, 4, 4 ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ? ಆಪ್ಷನ್ 3 ಶಿಶು ಕೇಂದ್ರಿತ ಶಿಕ್ಷಣ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ 12ನೇ ಪ್ರಶ್ನೆ ನೋಡಿ, ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ಉದ್ದೇಶ ಇದಾಗಿದೆ. ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿಯ ಒಂದು ಮೂಲ ಉದ್ದೇಶ ಏನು ಅನ್ನೋದು ಪ್ರಶ್ನೆ. ಸೊ ನೋಡಿ ಆಯ್ಕೆ 1, 2, 3, 4, ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಸೊ ಗೆಸ್ ಮಾಡಿದ್ದೀರಾ ಅಲ್ವಾ, ಏನಿರ್ಬೋದು? ಆಪ್ಷನ್ 3 ಶೈಕ್ಷಣಿಕ ಗುರಿಗಳನ್ನ ಸಾಧಿಸಲು ಸೂಕ್ತವಾದ ಪ್ರಕ್ರಿಯೆಗಳನ್ನ ಯೋಚಿಸೋದು ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ 13ನೇ ಪ್ರಶ್ನೆ, ಅಂತರ್ವೀಕ್ಷಣೆ ವಿಧಾನವು ಮೂಲತಃ ಡ್ಯಾಶ್. ಅಂತರ್ವೀಕ್ಷಣೆ, ಸೊ ಜಸ್ಟ್ ಇವಾಗ ತಾನೇ ಹೇಳಿದೆ ಅಂತರ್ವೀಕ್ಷಣೆ ವಿಧಾನವನ್ನ ಟೀಕೆ ಮಾಡಿದವರು ಯಾರ್ಯಾರು, ಏನಂತ ಟೀಕೆ ಮಾಡಿದ್ರು ಅಂತ. ಸೊ ಅಂತರ್ವೀಕ್ಷಣೆ ವಿಧಾನ ಅಂತಕ್ಕಂಥದ್ದು ಮೂಲತಃ ಯಾವ ರೀತಿಯಾದಂತಹ ಒಂದು ವಿಧಾನ ಅಂತ ಕೇಳಿದ್ದಾರೆ. ಪ್ರಾಯೋಗಿಕ ವಿಧಾನ, ವ್ಯಕ್ತಿನಿಷ್ಠ ವಿಧಾನ, ವೈಜ್ಞಾನಿಕ ವಿಧಾನ, ವಸ್ತುನಿಷ್ಠ ವಿಧಾನ ಅಂತ ಹೇಳಿ. ಸೊ ಯಾವ್ದಿರ್ಬೋದು ಹಾಗಾದ್ರೆ ಆನ್ಸರು 13ನೇ ಪ್ರಶ್ನೆಗೆ? ಇದೊಂದು ವ್ಯಕ್ತಿನಿಷ್ಠ ವಿಧಾನವಾಗಿರುತ್ತೆ. ಸೊ ನಾನು ಅವಾಗಲೇ ಹೇಳಿದಾಗೆ ವ್ಯಕ್ತಿಯ ಮನಸ್ಥಿತಿಗಳನ್ನು ಆತನ ಸ್ವಂತ ಅನುಭವದ ಆಧಾರದಲ್ಲಿ ಪರಿಶೀಲನೆ ಮಾಡಲಾಗ್ತಿತ್ತು. ಸೊ ಹಾಗಾಗಿ ಅಂತರ್ವೀಕ್ಷಣೆ ವಿಧಾನ ಅಥವಾ ಇಂಟ್ರೋಸ್ಪೆಕ್ಷನ್ ಮೆಥಡ್ ಅಂತಕ್ಕಂಥದ್ದು ಒಂದು ವ್ಯಕ್ತಿ ನಿಷ್ಠಾ ವಿಧಾನವಾಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ 14ನೇ ಪ್ರಶ್ನೆ, ವ್ಯಕ್ತಿಯಲ್ಲಿ ಉಂಟಾಗುವ ಸಂವೇದನೆ, ಅನುಭವ, ಅಭಿಪ್ರೇರಣೆ, ಸ್ಮೃತಿ, ಕಲಿಕೆ ಮುಂತಾದವುಗಳನ್ನು ಕುರಿತು ಅಧ್ಯಯನ ಮಾಡುವಂತಹ ಒಂದು ಶಾಖೆಯನ್ನು ನಾವು ಏನಂತ ಹೇಳಿ ಕರಿತೀವಿ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಇದು ಬಹಳ ಈಸಿ ಪ್ರಶ್ನೆ, ಇದು ಎಲ್ಲರೂ ಆನ್ಸರ್ ಮಾಡ್ತೀರಾ. ಆಪ್ಷನ್ 3 ಸಾಮಾನ್ಯ ಮನೋವಿಜ್ಞಾನ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ ನೋಡಿ, 15ನೇ ಪ್ರಶ್ನೆ, ಬುದ್ಧಿಶಕ್ತಿಯನ್ನು ಮೂಲತಃ ಈ ಕೆಳಕಂಡ ಯಾವ ಶಾಖೆಯಲ್ಲಿ ಅಧ್ಯಯನ ಮಾಡಲಾಗುತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಬುದ್ಧಿಶಕ್ತಿಯನ್ನ ಯಾವ ಶಾಖೆಯಲ್ಲಿ ಅಧ್ಯಯನ ಮಾಡ್ತೀವಿ ನಾವು ಸಾಮಾನ್ಯವಾಗಿ?
ಆಪ್ಷನ್ 4, ಸಾಮಾನ್ಯ ಮನೋವಿಜ್ಞಾನದಲ್ಲಿ ನಾವು ಬುದ್ಧಿಶಕ್ತಿಯನ್ನು ಏನು ಮಾಡ್ತೀವಿ, ಅಧ್ಯಯನ ಮಾಡುವಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೀವು 15 ಪ್ರಮುಖ ಸೈಕಾಲಜಿಗೆ ಸಂಬಂಧಪಟ್ಟ ಪ್ರಶ್ನೋತ್ತರಗಳನ್ನು ತಿಳ್ಕೊಂಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.